ಹಾಯ್, ಹಲೋ, ನಮಸ್ಕಾರ friends, welcome back to our channel. Friends, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ರೀ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ. ಬರ್ರಿ, ಇವತ್ತಿನ ವ್ಲಾಗ್ನ ಶುರು ಮಾಡೋಣ ರೀ. ಸೊ ನೋಡಿರಿ ಫ್ರೆಂಡ್ಸ, ಅದಕ್ಕಿಂತ ಮುಂಚೆ ನಾನು ಇಡೀ ಯೂಟ್ಯೂಬ್ ಫ್ಯಾಮಿಲಿಗೆ Happy Valentine's Day. So Valentine's ಬಗ್ಗೆ ಇವತ್ತು ಒಂದು ಚೂರು ಮಾತಾಡ್ಬೇಕಿತ್ತು ರೀ, ಅದ್ರ ಸಂಬಂಧ. ಸೊ Valentine's Day ಅಂದ್ರೆ ಬರೀ ಲವರ್ಸ್ಗಷ್ಟೇ ಅಂತಂದು ಒಂದು ಸ್ವಲ್ಪ ಜನ ತಿಳ್ಕೊಂಡ್ಬೇಕು. ಬಟ್ ಲವರ್ಸ್ಗೆ ಯಾಕ್ರಿ, ಮಕ್ಳು ಇರ್ತಾರೆ, ಅಪ್ಪ ಅಮ್ಮ ಇರ್ತಾರೆ, ಅಕ್ಕ ತಂಗಿ, ಅಣ್ಣ ತಮ್ಮ, ಸೊ ಗಂಡ ಹೆಂಡತಿ ಎಲ್ರಿಗೂ ಇರುತ್ತೆ ರೀ. ಬಟ್ ಲವರ್ಸ್ಗಷ್ಟೇ ಮೀಸಲಲ್ರಿ ಇದು Valentine's Day ಅಂದ್ರೆ. ಸೊ ಎಲ್ರಿಗೂ ಅನ್ವಯಿಸುತ್ತೆ. ಸೊ ಅದನ್ನು ನಾವು ಎಲ್ಲರೂ ಆಚರಿಸಿದ್ರು ನಮಗೇನು ಪರವಾಗಿಲ್ಲ ರೀ, ಚಲೋನ ಅನಿಸ್ತೈತಿ. Valentine's Day ಅಂದ್ರೆ ಖುಷಿ ವಿಚಾರನ. ಬಟ್ ಲವರ್ಸ್ ಡೇ ಹಿಂಗೆಲ್ಲ ಹೇಳ್ತಾರಲ್ರಿ. ಸೊ ಲವರ್ಸ್ಗಂತೂ ಇಲ್ರಿ, ಲವರ್ಸ್ಗಷ್ಟೇ ಅಂತಂದೇನೆ ಇಲ್ರಿ ಇದು ಲವರ್ಸ್ ಡೇ. ಬಟ್ ಎಲ್ರಿಗೂ ಅನ್ವಯಿಸುತ್ತೆ. ಸೊ ಎಲ್ರಿಗೂ Valentine's Day ಮಾಡಿರಿ, ಅಕ್ಕ ತಂಗಿ ಆಗಲಿ, ಫ್ರೆಂಡ್ಶಿಪ್ ಆಗಲಿ, ಯಾವುದೇ ಒಂದು ಅಣ್ಣ ತಮ್ಮ, ಅಕ್ಕ ತಂಗಿ ಹಿಂಗೆ ಇರ್ತಾರೆ. ಫ್ಯಾಮ್ಲಿ ಜೊತೆ ನೀವು Valentine's Day ಮಾಡಿದ್ರೆ ನಿಮ್ಗೇನು ಪರವಾಗಿಲ್ಲ ರೀ ಫ್ರೆಂಡ್ಸ. ಆದ್ರೆ ಚಲೋ ಹೊತ್ನಂಗೆ ಮಾಡಿಬಿಡ್ರಿ, ಮಸ್ತಾಗಿ ಮಾಡಿರಿ, ಜೋರಾಗಿ. ಬಟ್ ನಾ ಮಾಡ್ತಿಲ್ಲ, ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ಅಷ್ಟೇ. ಯಾಕಂದ್ರೆ ಕೆಲವೊಬ್ರು ತಿಳ್ಕೊಂಡಿರ್ತಾರೆ ರೀ, ಲವರ್ಸ್ಗಷ್ಟೇ ಇದು Valentine's Day ಅಂದ್ರೆ ಇದೇನಪ್ಪ ಅಂತಂದು. ಸೊ ಅದ್ರಾಗ ನಾವು ವ್ಯಾಲೆಂಟೈನ್ಸ್ ಡೇಗೋಸ್ಕರ ಕಾಯ್ತಾ ಇಲ್ರಿ. ಸೊ ಬರೋ ರಂಜಾನ್ ಹಬ್ಬಕ್ಕೆ ನಾವು ಕಾಯ್ತಾ ಇದ್ದೀವಿ ರೀ. ಸೊ ನಾವು ಮುಸ್ಲಿಮ್ ಅದೇವ್ರಿ ಫ್ರೆಂಡ್ಸ. ಮುಸ್ಲಿಮ್ ಅದೇವು ಅಂದ್ರೆ ಒಂದು ಲವರ್ಸ್ ಡೇ ಕಾಯಂಗಿಲ್ರಿ ನಾವು. ಬರೋ ರಂಜಾನ್ ಹಬ್ಬಕ್ಕೆ ನಾವು ಕಾಯ್ತಾ ಇರ್ತೀವಿ. ಸೊ ವೇಟ್ ಆ್ಯಂಡ್ ವಾಚ್ ರೀ ನಾವು. ಯಾಕಂದ್ರೆ ಇನ್ನೂ ಒಂದು ತಿಂಗಳು ಉಳೀತು ನಮ್ದು ರಂಜಾನ್ ಹಬ್ಬ. ಸೊ ಅಷ್ಟ್ರ ಒಳಗೆ ನಾವು ಪ್ರಿಪೇರ್ ಆಗಬೇಕು ಎಲ್ಲದಕ್ಕೂ. ಸೊ ಅದಕ್ಕೆ ನಾವು ವೇಟ್ ಮಾಡ್ತಾ ಇದ್ದೀವಿ. ಮತ್ತು ಈ ಶಾರ್ಟ್ ಆ್ಯಂಡ್ ಸ್ವೀಟ್ ನನ್ನ ವೀಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳಕತ್ತೀನಿ ರೀ. ಇಷ್ಟ ಆಗಿದ್ರೆ please like and share, comment, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸ. ಮತ್ತು ಹೊಸದಾಗೆಲ್ಲ ಯಾರು ನನ್ನ ಚಾನಲ್ ನೋಡಾಕತ್ತೀರಿ ಅವರೆಲ್ಲರೂ ಕೂಡ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ಮತ್ತು ನಾನು ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ ರೀ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.